ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ನಿಮ್ಗೊಂದು ಬಿಗ್ ಅಪ್ಡೇಟ್ ತಂದಿದ್ದೀನಿ. ಏನಪ್ಪ ಬಿಗ್ ಅಪ್ಡೇಟ್ ಅಂದರೆ, ನಿಮ್ಮೆಲ್ಲರಿಗೂ ಗೊತ್ತು ಮುದ್ದು ಸೊಸೆ ಸೀರಿಯಲ್, ಅದೇ ರೀತಿ ಆಯಿತಾ ಕರ್ಣ ಸೀರಿಯಲ್ ಅತಿ ಶೀಘ್ರದಲ್ಲಿ ಅಂತ ಹೇಳ್ಬಿಟ್ಟು ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಮುದ್ದು ಸೊಸೆ, ಅದೇ ರೀತಿ ಜೀ ಕನ್ನಡದಲ್ಲಿ ಆಯಿತಾ ಕರ್ಣ ಅತಿ ಶೀಘ್ರದಲ್ಲಿ ಅಂತ ಹೇಳ್ಬಿಟ್ಟು ಆಯಿತಾ ನಿಮಗೆ ಪ್ರಸಾರ ಮಾಡ್ತಾ ಇದ್ದಾರೆ ಪ್ರೋಮೋಗಳನ್ನ. ಪ್ರೋಮೋಗಳಲ್ಲಿ ಹೇಳ್ತಾ ಇರೋದು ಏನಪ್ಪ ಅಂದ್ರೆ ಅತಿ ಶೀಘ್ರದಲ್ಲಿ ಬರ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಡೇಟನ್ನು ಯಾರೂ ಕೂಡ ಅನೌನ್ಸ್ ಮಾಡ್ತಾ ಇಲ್ಲ. ಈ ಕಡೆ ಜೀ ಕನ್ನಡದಲ್ಲಿ ಕರ್ಣ ಸೀರಿಯಲ್ ಅವರು ಕೂಡ ಅನೌನ್ಸ್ ಮಾಡ್ತಾ ಇಲ್ಲ, ಈ ಕಡೆ ಕಲರ್ಸ್ ಕನ್ನಡದವರು ಮುದ್ದು ಸೊಸೆ ಸೀರಿಯಲ್ನವರು ಕೂಡ ಅನೌನ್ಸ್ ಮಾಡ್ತಾ ಇಲ್ಲ. ಯಾಕೆ ಅಂದರೆ ಕಾರಣ ಇಷ್ಟೇನೆ, ನಿಮಗೆ ಒಂದು ಬಿಗ್ ಅಪ್ಡೇಟ್ ತಂದಿದ್ದೀನಿ. ಯಾಕೆ ಅಂತಂದರೆ ತ್ರಿವಿಕ್ರಮ್ ಅವರು ಬಿಗ್ ಬಾಸ್ನ ರನ್ನರ್ ಅಪ್ ಆಗಿದ್ದಾರೆ, ತುಂಬ ಖ್ಯಾತಿ ಇದೆ, ಅಂದರೆ ಪ್ರೇಕ್ಷಕರ ಮನಸ್ಸನ್ನ ಗೆದ್ದಿದ್ದಾರೆ ತ್ರಿವಿಕ್ರಮ್ ಅವರು. ಹಾಗಾಗಿ ಮುದ್ದು ಸೊಸೆ ಸೀರಿಯಲ್ ಒಂದು ಒಳ್ಳೆ ಟೈಮಿಂಗಲ್ಲಿ ಆಯ್ತಾ ಬಿಡಬೇಕು ಅನ್ನೋದು ಕಲರ್ಸ್ ಕನ್ನಡ ವಾಹಿನಿಯವ್ರದ್ದು. ಯಾಕೆ ಅಂತಂದರೆ ಮುದ್ದು ಸೊಸೆಯನ್ನ ನಿರ್ಮಾಣ ಮಾಡ್ತಾ ಇರುವಂತಹ ಮೇಘಾ ಶೆಟ್ಟಿ ಅವರಿಗೆ ಸೀರಿಯಲ್ ಬಗ್ಗೆ ತುಂಬ ಚೆನ್ನಾಗಿ ನಾಲೆಡ್ಜ್ ಇದೆ. ಯಾಕೆಂದರೆ ಮುದ್ದು ಸೊಸೆ ಸೀರಿಯಲ್ನ ಆಯಿತಾ ಪ್ರೊಡ್ಯೂಸ್ ಮಾಡ್ತಾ ಇರುವಂತಹ ಮೇಘಾ ಶೆಟ್ಟಿ ಅವರು ಫಸ್ಟ್ ಅವರು ಸೀರಿಯಲಲ್ಲೇ ವರ್ಕ್ ಮಾಡ್ತಾ ಇದ್ರು. ಅಂದರೆ ಒಂದು ಆಯ್ತಾ ಖ್ಯಾತ ಸೀರಿಯಲಲ್ಲಿ ಹೀರೋಯಿನ್ ಆಗಿ ವರ್ಕ್ ಮಾಡ್ತಾ ಇದ್ರು, ಅಂದರೆ ಒಳ್ಳೆ TRP ತಗೊಳ್ತಾ ಇತ್ತು. ಹಾಗಾಗಿ ಮುದ್ದು ಸೊಸೆ ಸೀರಿಯಲ್ನ ಪ್ರೊಡ್ಯೂಸ್ ಮಾಡ್ತಿರುವಂತಹ ಮೇಘಾ ಶೆಟ್ಟಿ ಅವರಿಗೆ ಸೀರಿಯಲ್ ಬಗ್ಗೆ ಎಲ್ಲವೂ ಗೊತ್ತಿರೋದ್ರಿಂದ ಮುದ್ದು ಸೊಸೆ ಸೀರಿಯಲ್ನ ಯಾವ ಟೈಮಲ್ಲಿ ಪ್ರಸಾರ ಮಾಡಿದರೆ ಅದಕ್ಕೆ ಒಳ್ಳೆ TRP ಬರುತ್ತೆ, ಯಾವ ಟೈಮಲ್ಲಿ ಆ ಸೀರಿಯಲ್ನ ನಾವು ಬಿಟ್ಟರೆ ಆಯಿತಾ ನೋಡುವ ಪ್ರೇಕ್ಷಕ ನೋಡ್ತಾನೆ ಅನ್ನೋದನ್ನ ನಮ್ಮ ಮೇಘಾ ಶೆಟ್ಟಿಯವರು ತುಂಬ ಚೆನ್ನಾಗಿ ತಿಳ್ಕೊಂಡಿದ್ದಾರೆ. ಅದನ್ನು ಅರಿತಂತಹ ಮೇಘಾ ಶೆಟ್ಟಿಯವರು ಆಯಿತಾ ಒಳ್ಳೆ ಟೈಮಿಂಗ್ಸ್ಗೋಸ್ಕರವಾಗಿ ಕಾಯ್ತಾ ಇದ್ದಾರೆ. ಒಳ್ಳೆ ಟೈಮಿಂಗ್ಸ್ ಯಾವ್ದಪ್ಪ ಅಂತಂದರೆ ವೆರಿ ಸೂನ್ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಒಂದು ಬಿಗ್ ಸೀರಿಯಲ್ಲು ಆಯಿತಾ ಎಂಡ್ ಆಗ್ತಾ ಇದೆ, ಮುಕ್ತಾಯ ಆಗ್ತಿದೆ ಅಂತಲೇ ಹೇಳ್ಬೋದು. ಅಂದರೆ ಅದು ಒಂದು ಒಳ್ಳೆ ಟೈಮಿಂಗಲ್ಲಿ ಬರ್ತಾ ಇತ್ತು. ಆ ಸೀರಿಯಲ್ಲು ಇವಾಗ ಎಂಡ್ ಆಗ್ತಾ ಇದೆ. ಆ ಸೀರಿಯಲ್ನ ಬದಲಿಗೆ ಆಯಿತಾ ಮುದ್ದು ಸೊಸೆ ಸೀರಿಯಲ್ನ ತರ್ತಾ ಇದ್ದಾರೆ. ಹಾಗಾಗಿ ಆ ಒಂದು ಸೀರಿಯಲ್ ಮುಕ್ತಾಯಕ್ಕೋಸ್ಕರವಾಗಿ ಕಾಯ್ತಾ ಇದೆ ಮುದ್ದು ಸೊಸೆ ಟೀಮ್ ಅಂತಲೇ ಹೇಳ್ಬೋದು. ಅದಲ್ಲದೆ ಮುದ್ದು ಸೊಸೆ ಟೀಮು, ಅದೇ ರೀತಿ ಕರ್ಣ ಟೀಮು, ಅಂದರೆ ಜೀ ಕನ್ನಡದಲ್ಲಿ ಬರುವಂತಹ ಕರ್ಣ ಸೀರಿಯಲ್ನ ಟೀಮು, ಅದೇ ರೀತಿ ಮುದ್ದು ಸೊಸೆ ಟೀಮು ಎರಡೂ ಕೂಡ ಪೈಪೋಟಿಯಲ್ಲಿ ನಿಂತಿದೆ ಪ್ರಸಾರ ಮಾಡೋದಕ್ಕೆ. ಅಂದರೆ ಟೈಮಿಂಗ್ಸ್ನ ಸೆಟ್ ಮಾಡೋಕ್ಕೆ, ಅಂದರೆ ಮುದ್ದು ಸೊಸೆ ಬರುವ ಸಮಯದಲ್ಲೇ ಕರ್ಣ ಸೀರಿಯಲ್ ಕೂಡ ಬರುತ್ತೆ ಅನ್ನೋದು ಆಯಿತಾ ಇಲ್ಲಿ ಕೆಲವಷ್ಟು ಮಂದಿಯ ಗುಸುಗುಸು ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಕೆಲವಷ್ಟು ಮಂದಿ ಹೇಳ್ತಿರೋದು ಇದಂದ್ರೆ ನಮಗೆ ಬಂದಿರೋ ಮಾಹಿತಿ ಪ್ರಕಾರವಾಗಿ ಕರ್ಣ ಸೀರಿಯಲ್ಲು ಮತ್ತು ಮುದ್ದು ಸೊಸೆ ಸೀರಿಯಲ್ ಎರಡೂ ಕೂಡ ಸೇಮ್ ಸಮಯದಲ್ಲಿ, ಅಂದರೆ ಒಂದೇ ಟೈಮಲ್ಲಿ ಬರ್ತವೆ ಅನ್ನೋದು ರೀತಿ. ಅಂದರೆ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಮುದ್ದು ಸೊಸೆ, ಅದೇ ರೀತಿ ಜೀ ಕನ್ನಡ ವಾಹಿನಿಯಲ್ಲಿ ಕರ್ಣ ಸೀರಿಯಲ್ ಎರಡೂ ಕೂಡ ಒಂದೇ ಸಮಯದಲ್ಲಿ ಬರ್ತವೆ ಪ್ರೇಕ್ಷಕರ ಮುಂದೆ ಅನ್ನೋದು ಗೊತ್ತಾಗ್ತಾ ಇದೆ. ಅದಲ್ಲದೆ ಪ್ರಾರಂಭ ದಿನ ಕೂಡ ಅಂದರೆ ಕರ್ಣ ಸೀರಿಯಲ್ಲು ಪ್ರಾರಂಭ ಆಗೋದು, ಅದೇ ರೀತಿ ಮುದ್ದು ಸೊಸೆ ಸೀರಿಯಲ್ ಪ್ರಾರಂಭ ಆಗೋದು ಕೂಡ ಆಯ್ತಾ ಒಂದೆರಡು ದಿನಗಳ ಡಿಫ್ರೆನ್ಸಲ್ಲಿ ಆಗ್ತಾ ಇದ್ದಾವೆ ಅನ್ನೋದು ಗೊತ್ತಾಗ್ತಾ ಇದೆ. ಅದಲ್ಲದೆ ಕರ್ಣ ಸೀರಿಯಲಲ್ಲಿ ಹೀರೋಯಿನ್ ಏನಿದ್ದಾರೆ ತುಂಬ ತುಂಬ ಆಯ್ತಾ ಬ್ಯೂಟಿಫುಲ್ ಆದ ಒಂದು ಹೀರೋಯಿನ್ನ ಕರ್ಣ ಸೀರಿಯಲ್ಗೆ ತರ್ತಾ ಇದ್ದಾರೆ. ಅಂದರೆ ನಿಮ್ಮೆಲ್ಲರಿಗೂ ಗೊತ್ತು ಆಯಿತಾ, ನಮ್ಮ ಆಯಿತಾ ಕಿರಣ್ ರಾಜ್ ಏನಿದ್ದಾರೆ, ಕಿರಣ್ ರಾಜ್ ಕನ್ನಡತಿ ಸೀರಿಯಲ್ ಮುಖಾಂತರವಾಗಿ ಒಂದು ಮನೆ ಮನೆ ಮಾತಾಗಿದ್ರು ಅಂತಲೇ ಹೇಳ್ಬೋದು. ಅದಲ್ಲದೆ ಅವರ ಆ್ಯಕ್ಟಿಂಗ್ ಅಂದರೆ ಕಿರಣ್ ರಾಜ್ ಅವರ ಆ್ಯಕ್ಟಿಂಗ್ ಎಲ್ಲರಿಗೂ ಕೂಡ ಇಷ್ಟ ಆಗಿತ್ತು. ಅದಲ್ಲದೆ ಕನ್ನಡತಿ ಸೀರಿಯಲ್ಲು ನಂಬರ್ 1 TRP ಕೂಡ ತಗೊಂತ ಇತ್ತು. ಅದಲ್ಲದೆ ಕರ್ಣ ಸೀರಿಯಲ್ನ ಒಂದು ಪ್ರೋಮನೆ ಸುಮಾರು 11 ಮಿಲಿಯನ್ ವ್ಯೂ ಪಡೆದಿದೆ ಅಂದರೆ ಸ್ನೇಹಿತರೆ ನೀವೇ ಯೋಚನೆ ಮಾಡಿ, ಒಂದು ಸೀರಿಯಲ್ಲು ಆಯಿತಾ 11 ಮಿಲಿಯನ್ ವ್ಯೂ ಪಡೆದಿದೆ ಒಂದು ಪ್ರೋಮೋ ಅಂದರೆ ನೀವೇ ಯೋಚನೆ ಮಾಡಿ ಕರ್ಣ ಸೀರಿಯಲ್ಗೆ ಆಯಿತಾ ಎಷ್ಟು ಪ್ರಾಮುಖ್ಯತೆ ಇದೆ. ಆ ಕರ್ಣ ಸೀರಿಯಲಲ್ಲಿ ಹೀರೋ ಆಗಿ ಆ್ಯಕ್ಟ್ ಮಾಡ್ತಿರುವಂತಹ ನಮ್ಮ ಕಿರಣ್ ರಾಜ್ ಅವರಿಗೆ ಎಂಥ ಒಂದು ಆಯಿತಾ ಟ್ರೆಂಡಿಂಗ್ ಮಾಡುವಂತಹ ಕೆಪಾಸಿಟಿ ಇದೆ. ಅದಲ್ಲದೆ ಪ್ರೇಕ್ಷಕರ ಮನಸ್ಸನ್ನು ಗೆದ್ದಿರುವಂತಹ ಕಿರಣ್ ರಾಜ್ ಅವರು ಆಯಿತಾ ಕರ್ಣ ಸೀರಿಯಲ್ ಮುಖಾಂತರವಾಗಿ ಮನೆ ಮನೆ ಮಾತಾಡ್ತಾರೆ. ಅದಲ್ಲದೇನೆ ಆಯಿತಾ ಕರ್ಣ ಸೀರಿಯಲಲ್ಲಿ ಕಿರಣ್ ರಾಜ್ ಅವರು ಆಯಿತಾ ಸ್ಟೇಜಿಗೆ ಸಿದ್ಧವಾಗಿದ್ರೆ, ಅಂದರೆ ಪ್ರೇಕ್ಷಕರ ಮುಂದೆ ಬರೋಕ್ಕೆ ಸಿದ್ಧವಾಗಿದ್ರೆ, ಅದೇ ರೀತಿ ಮುದ್ದು ಸೊಸೆ ಸೀರಿಯಲ್ ಮುಖಾಂತರವಾಗಿ ಬಿಗ್ ಬಾಸ್ ಖ್ಯಾತಿಯ ತ್ರಿವಿಕ್ರಮ್ ಅವರು ಕೂಡ ರೆಡಿಯಾಗಿ ನಿಂತಿದ್ದಾರೆ, ಯಾವಾಗ ನಾನು ಆಯಿತಾ ಎಲ್ಲ ಪ್ರೇಕ್ಷಕರ ಮನಸ್ಸನ್ನ ಗೆಲ್ಲೋದು ಅಂತ. ಒಟ್ಟಾರೆಯಾಗಿ ಕಿರಣ್ ರಾಜ್ ಮತ್ತು ತ್ರಿವಿಕ್ರಮರ ಈ ಸೀರಿಯಲ್ ಪೈಪೋಟಿಯಲ್ಲಿ ಯಾವ ಸೀರಿಯಲ್ ಫಸ್ಟ್ ಬರುತ್ತೆ, ಯಾವ ಸೀರಿಯಲ್ ನೆಕ್ಸ್ಟ್ ಬರುತ್ತೆ ಹಾಗೇನೂ ಇಲ್ಲ. ಕರ್ಣ ಸೀರಿಯಲ್ ಮತ್ತು ಆಯ್ತಾ ಮುದ್ದು ಸೊಸೆ ಸೀರಿಯಲ್ ಸೇಮ್ ಟೈಮಲ್ಲೇ ಬರ್ತವೆ. ಯಾಕೆ ಅಂತಂದ್ರೆ ಈ ಕಡೆ ತ್ರಿವಿಕ್ರಮ್ ಅವ್ರಿಗೆ ಬಿಗ್ ಬಾಸ್ ಕ್ರೇಜ್ ಇದೆ, ಈ ಕಡೆ ಕಿರಣ್ ರಾಜ್ ಅವರಿಗೆ ಕನ್ನಡತಿ ಸೀರಿಯಲ್ನ ಪ್ರೇಕ್ಷಕರು ಕಾದು ಕುಳಿತಿದ್ದಾರೆ ಯಾವಾಗ ಕಿರಣ್ ರಾಜ್ ಅವರ ಸೀರಿಯಲ್ ಬರುತ್ತೆ ಅಂತೇಳಿ. ಹಾಗಾಗಿ ಕಿರಣ್ ರಾಜ್ ತ್ರಿವಿಕ್ರಮ್ ಇಬ್ಬರಿಗೂ ಕೂಡ ಆಯ್ತಾ ಪ್ರೇಕ್ಷಕರ ಒಂದು ಆಯ್ತಾ ಮನಸ್ಸು ಗೆಲ್ಲೋದಿಕ್ಕೆ ಇದು ಒಂದು ಒಳ್ಳೆಯ ಸಮಯ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಕಿರಣ್ ಮುಖ ಇದು ಆಯ್ತಾ ಕರ್ಣ ಮುಖಾಂತರ ನಮ್ಮ ಕಿರಣ್ ರಾಜ್ ಅವರು ಆಯ್ತಾ ಎಲ್ಲರ ಮನೆ ತಲುಪ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಬಿಗ್ ಬಾಸ್ ಖ್ಯಾತಿಯ ತ್ರಿವಿಕ್ರಮ್ ಅವರು ಕೂಡ ಮುದ್ದು ಸೊಸೆ ಆಯ್ತಾ ಮುದ್ದು ಸೊಸೆಯ ಮುಖಾಂತರವಾಗಿ ಎಲ್ಲರ ಮನೆ ತಲುಪ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಒಟ್ಟಾರೆಯಾಗಿ ಇಲ್ಲಿ ನೀವೆಲ್ಲರೂ ತಿಳ್ಕೊಬೇಕಾಗಿರೋದು ಒಂದೇ, ಕರ್ಣ ಸೀರಿಯಲ್ ಮತ್ತು ಮುದ್ದು ಸೊಸೆ ಸೀರಿಯಲ್ ಸೇಮ್ ಟೈಮಿಂಗ್ ಅಲ್ಲಿ ಆಯ್ತಾ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಮುದ್ದು ಸೊಸೆ, ಅದೇ ರೀತಿ ಜೀ ಕನ್ನಡ ವಾಹಿನಿಯಲ್ಲಿ ಕರ್ಣ ಸೀರಿಯಲ್ ಇವೆರಡೂ ಕೂಡ ಬರ್ತಾ ಇದ್ದಾವೆ. ಅದಲ್ಲದೆ ಇನ್ನೊಂದು ಹೇಳ್ಬೇಕು, ಕರ್ಣ ಸೀರಿಯಲಲ್ಲಿ ಹೀರೋಯಿನ್ ಆಗಿರುವಂಥವ್ರು ತುಂಬ ತುಂಬ ನ್ಯೂ ಕಮ್ಮರು, ಅದಲ್ಲದೆ ಅವರು ತುಂಬ ಬ್ಯೂಟಿಫುಲ್ ಆಗಿದ್ದಾರೆ, ನೋಡುವಂಥವ್ರು ಕಳೆದೋಗ್ಬೇಕು ಆಗಿದ್ದಾರಂತೆ ಕರ್ಣ ಸೀರಿಯಲ್ನ ಹೀರೋಯಿನ್. ಯಾಕೆಂದರೆ ಕಿರಣ್ ರಾಜ್ ಅವರಿಗೆ ಹೀರೋಯಿನ್ ಆಗುವಂತಹ ಆ ಒಂದು ಹೀರೋಯಿನ್ ಯಾರಪ್ಪ ಅಂತ ನೋಡೋದಾದ್ರೆ ನ್ಯೂ ಕಮ್ಮರು. ಅದಲ್ಲದೆ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಫೀಲ್ಡಲ್ಲಿ ಅವರು ಟ್ರೈನಿಂಗ್ ಮಾಡಿದ್ದಾರೆ, ಆ್ಯಕ್ಟಿಂಗ್ನ ತುಂಬ ಚೆನ್ನಾಗಿ ಕಲ್ತ್ಕೊಂಡು ಸೀರಿಯಲ್ಗೆ ಬರ್ತಾ ಇದ್ದಾರೆ. ಖಂಡಿತವಾಗೂ ನಮ್ಮ ಕಿರಣ್ ರಾಜ್ ಅವರಿಗೆ ಸೂಪರ್ ಜೋಡಿ ಅಂತಲೇ ಹೇಳ್ಬೋದು. ಕರ್ಣ ಸೀರಿಯಲ್ ಏನಿದೆ ನಿಜವಾಗ್ಲೂ ಹೈ ಬಜೆಟಿನ ಸೀರಿಯಲ್ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಆ ತಾರಾಂಗಣ ನೋಡ್ಬೋದು ಆಯಿತಾ, ಆ ಕರ್ಣ ಸೀರಿಯಲ್ನ ಒಂದು ಆಯಿತಾ ಪಿಕ್ಚರೈಸನ್ ಎಲ್ಲ ನೋಡಿದರೆ ಖಂಡಿತವಾಗ್ಲೂ ಕರ್ಣ ಸೀರಿಯಲ್ ಒಂದು ಬಿಗ್ ಬಿಗ್ ಬಜೆಟಿನ ಸೀರಿಯಲ್ ಅಂತಲೇ ಹೇಳ್ಬೋದು. ಅದೇ ರೀತಿ ಈ ಕಡೆ ಮುದ್ದು ಸೊಸೆ ಸೀರಿಯಲಿಗೆ ಬಂದರೆ ಮೇಘಾ ಶೆಟ್ಟಿ ಅವರು ನಿಮ್ಮೆಲ್ಲರಿಗೂ ಗೊತ್ತು ಹೀರೋಯಿನ್, ಅವರು ಆಯಿತಾ ಇದಕ್ಕೆ ಬಂಡವಾಳ ಹಾಕ್ತಾ ಇದ್ದಾರೆ ಮುದ್ದು ಸೊಸೆ ಸೀರಿಯಲ್ಗೆ. ತುಂಬ ಚೆನ್ನಾಗಿ ಮೂಡ್ ಬರ್ತಾ ಇದೆ. ಅಂದರೆ ಹಳ್ಳಿಯ ಸೊಗಡಲ್ಲಿ ಆಯಿತಾ ಮುದ್ದು ಸೊಸೆ ಸೀರಿಯಲ್ ಮೂಡ್ ಬರ್ತಾ ಇದೆ. ಹಾಗಾಗಿ ಕಿರಣ್ ರಾಜ್ ಮತ್ತು ತ್ರಿವಿಕ್ರಮ್ ಇಬ್ಬರು ಕೂಡ ಜಿದ್ದ ಜಿದ್ದಿಯಲ್ಲಿ ಆಯ್ತಾ ಆ್ಯಕ್ಟಿಂಗ್ ಮಾಡ್ತಾ ಇದ್ದಾರೆ ಆಯ್ತಾ. ಇಬ್ಬರು ಕೂಡ ವೆರಿ ವೆರಿ ಸೂನ್ ಆಯ್ತಾ ನಮ್ಮ ಮುಂದೆ ಬರ್ತಾ ಇದ್ದಾರೆ. ಅಂದರೆ ಪ್ರತಿ ಮನೆಯಲ್ಲೂ ಕೂಡ ಆಯ್ತಾ ತ್ರಿವಿಕ್ರಮ್ ಮತ್ತು ಕಿರಣ್ ರಾಜ್ ಅವ್ರನ್ನ ಪ್ರತಿದಿನ ನೋಡ್ಬೋದು ನೀವು ಸೀರಿಯಲ್ ಮುಖಾಂತರವಾಗಿ. ಅದಲ್ಲದೇನೆ ಟೈಮಿಂಗ್ಸ್ ಕೂಡ ಒಂದೇ ಅಂತ ಹೇಳ್ತಾ ಇದ್ದಾರೆ. ಗೊತ್ತಿಲ್ಲ, ಕಿರಣ್ ರಾಜ್ ಅವ್ರನ್ನ ಇಷ್ಟಪಡುವಂಥ ಜನ ಕರ್ಣ ಸೀರಿಯಲ್ನ ಆ ಟೈಮಲ್ಲಿ ಜೀ ಕನ್ನಡದಲ್ಲಿ ನೋಡ್ತಾರೆ. ಅದೇ ರೀತಿ ಬಿಗ್ ಬಾಸ್ ಖ್ಯಾತಿಯ ತ್ರಿವಿಕ್ರಮ್ ಅವ್ರನ್ನ ಇಷ್ಟಪಡುವಂತಹ ಜನ ಅದೇ ಸಮಯದಲ್ಲಿ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಮುದ್ದು ಸೊಸೆ ಸೀರಿಯಲ್ ನೋಡ್ತಾರೆ. ಯಾಕೆಂದ್ರೆ ಇಬ್ಬರು ಕೂಡ ಒಳ್ಳೆ ಹೀರೋಗಳೇ. ಯಾಕೆಂದ್ರೆ ಪದ್ಮಾವತಿ ಅನ್ನೋ ಒಂದು ಸೀರಿಯಲ್ ಅಲ್ಲಿ ನಮ್ಮ ತ್ರಿವಿಕ್ರಮ್ ಅವರ ಆಕ್ಟಿಂಗ್ ನಾವು ನೋಡಿದೀವಿ, ಸೂಪರ್ ಆಗಿ ಆಕ್ಟಿಂಗ್ ಮಾಡ್ತಾರೆ. ಅದೇ ರೀತಿ ಈ ಕಡೆ ಕಿರಣ್ ರಾಜ್ ಅವ್ರು ನೋಡಿದ್ರೆ ಅವರು ಕೂಡ ಕನ್ನಡತಿ ಸೀರಿಯಲ್ನಲ್ಲಿ ಅವರು ಕೂಡ ಒಳ್ಳೆ ಹೆಸರನ್ನು ಸಂಪಾದಿಸಿದ್ದಾರೆ. ಅದಲ್ಲದೆ ಕಿರಣ್ ರಾಜ್ ಮತ್ತೆ ತ್ರಿವಿಕ್ರಮ್ ಇಬ್ಬರು ಕೂಡ ಒಳ್ಳೆ ಆಯ್ತಾ ನೋಡೋಕ್ಕೂ ಕೂಡ ಸುಂದರವಾಗಿದ್ದಾರೆ. ಅದಲ್ಲದೆ ಆಯ್ತಾ ಆಕ್ಟಿಂಗ್ ಕೂಡ ತುಂಬ ಚೆನ್ನಾಗಿ ಗೊತ್ತಿದೆ. ನೋಡೋಣ ಆಯ್ತಾ, ಕರ್ಣ ಒಳ್ಳೆ ಯಶಸ್ವಿ ಸೀರಿಯಲ್ ಆಗುತ್ತೋ ಇಲ್ಲ ಮುದ್ದು ಸೊಸೆ ಯಶಸ್ವಿಯ ಸೀರಿಯಲ್ ಆಗುತ್ತೋ ನೋಡೋಣ. ಇವೆರಡನ್ನೂ ಕೂಡ ವಾಚ್ ಮಾಡುವಂತಹ ಪ್ರೇಕ್ಷಕರಿದ್ದಾರೆ. ಯಾಕೆಂದ್ರೆ ಕರ್ಣ ಅಂತಂದ್ರೆ ನಮ್ಮ ಕಿರಣ್ ರಾಜ್ ಅವ್ರನ್ನ ಇಷ್ಟಪಡುವಂತಹ ಸುಮಾರು ಆಯ್ತಾ ಪ್ರೇಕ್ಷಕರು ತ್ರಿವಿಕ್ರಮ್ ಅವ್ರನ್ನೂ ಕೂಡ ಇಷ್ಟಪಡ್ತಾರೆ. ನೋಡೋಣ ಆಯ್ತಾ, ಕರ್ಣರಾಜ್ ಅವರ ಸಾರಿ ನಮ್ಮ ಕಿರಣ್ ರಾಜ್ ಅವರ ಸೀರಿಯಲ್ ಕರ್ಣ ಆಯ್ತಾ ಯಶಸ್ವಿಯಾಗಿ ಪ್ರದರ್ಶನ ಪಡೆದು ಆಯ್ತಾ ಪ್ರೇಕ್ಷಕರ ಮನಸ್ಸನ್ನು ಗೆಲ್ಲುತ್ತಾ, ಅದೇ ರೀತಿ ಮುದ್ದು ಸೊಸೆ ಸೀರಿಯಲ್ನ ತ್ರಿವಿಕ್ರಮ್ ಅವರ ಒಂದು ಸೀರಿಯಲ್ ಆಯ್ತಾ ಸಕ್ಸಸ್ ಆಗಿ ಆಯ್ತಾ ಪ್ರೇಕ್ಷಕರ ಮನಸ್ಸನ್ನು ಗೆಲ್ಲುತ್ತಾ, ಇವೆಲ್ಲವನ್ನು ನೋಡೋಣ. ಒಟ್ಟಾರೆಯಾಗಿ ಮುದ್ದು ಸೊಸೆ ಅದೇ ರೀತಿ ಆಯ್ತಾ ಕರ್ಣ ಸೀರಿಯಲ್ ಇವೆರಡೂ ಕೂಡ ಒಂದೇ ದಿನ ಎಲ್ಲಾದರೂ ಪ್ರಾರಂಭ ಆದರೆ, ಒಂದೇ ಸಮಯದಲ್ಲಿ ಎಲ್ಲಾದರೂ ಪ್ರಾರಂಭ ಆದರೆ ನೋಡುವಂತಹ ಪ್ರೇಕ್ಷಕರಿಗೆ ಆಯ್ತಾ ಥಿಂಕ್ ಮಾಡೋಕ್ಕೆ ಒಂದು ವಿಷಯ ಸಿಗುತ್ತೆ ಅಂತಲೇ ಹೇಳ್ಬೋದು. ಕರ್ಣ ಸೀರಿಯಲ್ ನೋಡ್ಲೋ ಜೀ ಕನ್ನಡದಲ್ಲಿ, ಇಲ್ಲ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಮುದ್ದು ಸೊಸೆ ನೋಡ್ಲೋ ಅಂತೇಳಿ ಅವ್ರಿಗೆ ಅವರೇನೆ ಥಿಂಕ್ ಮಾಡುವಂಥ ಒಂದು ಪರಿಸ್ಥಿತಿ ಬರುತ್ತೆ. ಒಟ್ಟಾರೆಯಾಗಿ ನಾನು ಹೇಳೋದಿಷ್ಟೇ ಆಯ್ತಾ, ಯಾರ್ಯಾರಿಗೆ ಕಿರಣ್ ರಾಜ್ ಅವ್ರು ಇಷ್ಟ ನೀವು ಕರ್ಣ ಸೀರಿಯಲ್ ನೋಡಿ, ಅದೇ ರೀತಿ ಯಾರ್ಯಾರಿಗೆ ತ್ರಿವಿಕ್ರಮ್ ಅವ್ರು ಇಷ್ಟ ಮುದ್ದು ಸೊಸೆ ಸೀರಿಯಲ್ ನೋಡಿ. ಒಟ್ಟಾರೆಯಾಗಿ ಯಾವ ಸೀರಿಯಲ್ನ ಕತೆ ಚಿತ್ರಕತೆ ಆಯ್ತಾ ಚೆನ್ನಾಗಿರುತ್ತೆ ಅಂತ ಸೀರಿಯಲ್ನ ನೋಡಿ. ಯಾಕೆಂದರೆ ಮುದ್ದು ಸೊಸೆ ಸೀರಿಯಲ್ ಬಂದ್ಬಿಟ್ಟು ತುಂಬ ಹಳ್ಳಿ ಸೊಗಡಿನ ಸೀರಿಯಲ್ಲು ಆಯ್ತಾ. ಹಳ್ಳಿ ಸೊಗಡಿನ ಸೀರಿಯಲ್ ನೋಡಬೇಕು ಅಂದರು ಖಂಡಿತವಾಗ್ಲೂ ಮುದ್ದು ಸೊಸೆ ಸೀರಿಯಲ್ ನೋಡಿ. ಅದೇ ರೀತಿ ಕರ್ಣ ಸೀರಿಯಲ್ ಬಂದು ಆಯ್ತಾ ಒಬ್ಬ ಅನಾಥ ಹುಡುಗನ ಸ್ಟೋರಿ, ಅಂದರೆ ಒಬ್ಬ ಅನಾಥ ಹುಡುಗ ಮನೆಗೆ ಬಂದರೆ ಎಷ್ಟು ಕೇವಲವಾಗಿ ಆ ಮನೆ ಮಂದಿಗಳು ನೋಡ್ತಾರೆ, ಅವನನ್ನ ಎಷ್ಟು ಕೇವಲವಾಗಿ ಟ್ರೀಟ್ ಮಾಡ್ತಾರೆ ಅನ್ನೋದು ಒಂದು ಕರ್ಣ ಸ್ಟೋರಿ. ಅಂದರೆ ನಮ್ಮ ಕರ್ಣ ಅಂದರೆ ನಮ್ಮ ಕಿರಣ್ ರಾಜ್ ಅವ್ರನ್ನ ಎಲ್ಲೋ ಎಲ್ಲೋ ಬಿದ್ದಿದ್ದವನ್ನ ಮನೆಗೆ ತಂದಾದ ಮೇಲೆ ಅವನನ್ನು ಚೆನ್ನಾಗಿ ಬೆಳೆಸುವ ಒಂದು ಬರದಲ್ಲಿ ಆ ಮನೆಯಲ್ಲಿದ್ದಂಥವ್ರು ಎಷ್ಟು ಕಾಟ ಕೊಡ್ತಾರೆ ಅವನಿಗೆ ಅನ್ನೋದೇ ಸ್ಟೋರಿ. ಒಟ್ಟಾರೆ ನೋಡೋಣ ಕರ್ಣನಿಗೆ ಯಾವ ಹುಡುಗಿ ಜೋಡಿ ಆಗ್ತಾಳೆ, ಅದೇ ರೀತಿ ಮುದ್ದು ಸೊಸೆ ಮತ್ತು ಕರ್ಣ ಸೀರಿಯಲ್ ಯಾವ ಡೇ ಪ್ರಾರಂಭ ಆಗ್ತದವೆ, ಯಾವ ಟೈಮಿಂಗ್ಸಲ್ಲಿ ಪ್ರಾರಂಭ ಆಗ್ತದವೆ, ವೆರಿ ಸೂನ್ ಆಯಿತಾ. ಆ ಒಂದು ಬಿಗ್ ಅಪ್ಡೇಟ್ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಕರ್ಣ ಪ್ರೇಕ್ಷಕರಿಗೆ, ಅದೇ ರೀತಿ ಮುದ್ದು ಸೊಸೆ ಪ್ರೇಕ್ಷಕರಿಗೆ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.